ಹಲೋ, ಮೂವತ್ತಾರಕ್ಕೆ ಕೊಡಲಿ, ಮೂವತ್ತಾರು ಪಕ್ಕಾಕ ತಗೋ. ನಾ ಮೂರ್ ದಿವಸ ಕಣ್ಣಾಗ ಎಣ್ಣೆ ಬಿಟ್ಟುಕೊಂಡು ಲೆಕ್ಕ ತೆಗ್ದನ ಅದನ್ನ. ಓಪನ್ ಮೂರ್ ಬರಾಕ್ ಬೇಕಾ? ಓಪನ್ ಮೂರ್ ಬಂತು, ಕ್ಲೋಸ್ನು ಆರ್ ಬರತತೆ. ಪಕ್ಕ ಮೂವತ್ತಾರ ಇವತ್ತ. ಮೂವತ್ತಾರ ಕೊಡ್ನಿ, ಬೇಕಾದಷ್ಟು ಕೊಡು ರೊಕ್ಕ, ಬೇಕಾದಷ್ಟು ಕೊಡ.
ಎಲ್ಲ ಏ ನಿನ್ನ ಬೆನ್ನ ಹತ್ತಿ ನಾ ಏನ್ ಸಗಣಿ ಸಗಣ ತಿಂದು ಹೋದ್ನಿ. ಅಲ್ಲ ನಿಮ್ಮ ಅಣ್ಣ ನೋಡಲ್ಲಿ ನಿಮ್ಮ ಅಣ್ಣ ಅಂತ ಸೊಲ್ಲೇನು ಒಂದಾ ಚಟ ಆತಿ, ಓಸಿ ಆಡ್ತಿ, ಇಸ್ಬೇಟ್ ಆಡ್ತಿ, ಸೆರೆ ಕುಡಿತಿ, ಹಗ್ಗದ ಹುಡುಗ ಉಡಾಳ ಹುಡುಗ ಮೇಲೆ ಅಡ್ಡಾಡಿ ಅದನ್ನ ಸಂಗ್ ಮಾಡ್ಕರ ಅಡ್ಡಾಡ್ತಿ. ಏನಪ್ಪ ನಿಂದ ಲಾಭ?
ಒಸಿ ಆಡ್ತಾನ, ಒಸಿ ಆಡಿ ನೋಡ್ಕೊಂತೇರ ಅಣ್ಣನಕ್ಕಿಂತ ದೊಡ್ಡ ಬಿಲ್ಡಿಂಗ್ ಕಟ್ಟಿಸ್ತಾನ.
ಅವನ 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 ಕಾಣಲಿಕ್ಕೆ ಮತ್ತಾಗೊಲ್ಲಿ ನಿನಗ ಅಬುದ್ಧಿ ನೋಡ ಎಷ್ಟ್ ಶಾನೆ ಅದಾನು. ಮನೆ ಕಟ್ಟಿಸ್ಕೊಂಡ ಬೇಕಾ ನಮ್ಮ ಮನೆದ ಹೆಂಡತಿ ಸಾವಿರ ತೊಲಿ ಬಂಗಾರ ತಂದ, ಆ ಹೋದ ವರ್ಷ ದೇವ್ ತೊಲಿ ಬಂಗಾರ ತಗೊಂಡ ಮತ್ ಹೊಲ ಹಿಡ್ದಾನೀಗ. ಆ ನಿನ್ನ ನಿನ್ನ ಇಸಕ್ ಬಂದ್ ಹೊಲ ಗಟ್ಟಿಗಿಡ, ನಾನ್ ಇಸಕ್ ಬಂದ್ ಹೊಲ ಗಟ್ಟಿಗೆ ಹಿಡ್ದ, ಮನಿ ಗಟ್ಟಿಗೆ ಹಿಡ್ದ, ತಂದ ಬಾಡಿಗೆ ಮನ್ಯಾಗ ಇಟ್ಟೆ. ಅಟ್ಟಾದ್ರ ನಾಚಿ ಬರಬಾರ್ದ.
ಸಮಾಧಾನ ತಗೋ ಯವ್ವ, ಸಮಾಧಾನ ತಗೋ.
ಏನು ಸಮಾಧಾನ ಇಲ್ಲ.
ಇವತ್ ಮೂವತ್ತಾರ ಅಂಕಿ ತೆಗದನ, ಮೂವತ್ತಾರ ಅಂಕಿ ಒಂದ್ ಸಾವಿರ ರೂಪಾಯಿ ಹಚ್ಚೇನ. ಆ ಒಂದ್ ಸಾವಿರ ರೂಪಾಯಿ ಏನಾರ ಹತ್ತಿ ಅಂತ ಇಟ್ಕೋ, ಎಂಬತ್ತು ಸಾವಿರ ಬರ್ತಾವ. ಆ ಎಂಬತ್ತು ಸಾವಿರ ರೂಪಾಯಿ ಈ ವಾರದಾಗ ಪದ್ಧತಿ ಅಂಕಿ ತೆಗದ್ ಒಂದ ಕಡತಕ್ಕೆ ಎಂಬತ್ತು ಸಾವಿರ ಕೊಟ್ನೆ ಅಂತ ಇಟ್ಕೋ, ಲಕ್ಷಾಂತರ ರೂಪಾಯಿ ಬರ್ತತೆ. ಅವಾಗ ಅಣ್ಣನಕ್ಕಿಂತ ದೊಡ್ಡ ಬಿಲ್ಡಿಂಗ್ ಕಟ್ಸೋಣ. ಅಣ್ಣಂದ ನಾಲ್ಕು ಎಕರೆ ಹೊಲ ಇದ್ರೆ ನಾವು ಎಂಟು ಎಕರೆ ಹೊಲ ಹಿಡಿಯೋಣ.
ಏನ್ ವಾಚಿಗ ಏನೋ ಅಂಕಿ ಪಂಕಿ ಏನಾತನ ಹೊಲ ಹಿಡಿದ್ವ
ಆ ನೋಡಪ್ಪ, ಇದ್ರ ಬಾಳೆ ಎಂತಾದಪ್ಪ, ಮದಿವಿಲ್ಲ ಮುಂಜಿಲ್ಲ ತಮ್ಮ. ಆ ಅವ ದೊಡ್ಡ ನನ್ನ ಮಗ ನೋಡ್ದು ಬಿಲ್ಡಿಂಗ್ ಹಾಕಿಸ್ಕೊಂಡು ಶಾನೆ ಆದ. ಒಂದ್ ಅಡಿಕೆ ಹೋಳ ಬಾಯಿ ಹಾಕೋಲ್ಲ ನನ್ನ ಮಗ. ಈದಾತನ ಕಸಬಾರ ನನ್ನ ಹೊಟ್ಯಾಗ ಹುಟ್ಟೈತಿ. ಓಸಿ ಆಡ್ತಾನ, ಇಸ್ಬೇಟ ಆಡ್ತಾನ, ಸೆರೆ ಕುಡಿತಾನ, ಆ ಹುಡುಗ ನನ್ನ ಹೊಟ್ಟೆ ಹುಳಿ ಮೇಲೆ ಅಡ್ಡಾಡ್ತಾನ. ದುಡುದಿಲ್ಲ, ದುಃಖ ಮಾಡುದಿಲ್ಲ, ಮದಿ ಇಲ್ಲ, ಮುಂಜಿಲ್ಲ, ಹಿಂಗ ತಿರ್ಗಾಡ್ತಾನ. ಇದ್ದ ಆಸ್ತಿ ಅಪ್ಪ ನನ್ನ ಗಂಡನ ಆಸ್ತಿ ಎಲ್ಲ ಗತಿಗೆ ಹಿಡ್ದ.
ನೋಡ ಅವನ ಹೆಸರು ನೋಡ.
ಏನಪ್ಪ ನನ್ನ ಗಟ್ಟಿನ ಸಂಕಟ ಆಗೋದಿಲ್ಲ.
ಈ ದೊಡ್ಡ ಮಗ ನನ್ ನೆನಪಾತು. ಆ ದೊಡ್ಡ ಮಗಂದ ಏನಾರ ಸುದ್ದಿ ಬರ್ತೈತಿ ನಿಮ್ಗ?
ಇಲ್ಲ ಇಲ್ಲ.
ನಿಮ್ ಹುಡುಗಂದ? ಏ ಪಕ್ಕೀರ, ನಿಮ್ಮ ಅಣ್ಣಂದ ಏನಾರ ಸುದ್ದಿ ಬರ್ತೈತಿ ನಿಂಗ?
ಏನಪ್ಪಾ?
ಏನೋ ಆಕ್ಸಿಡೆಂಟ್ ಆಗೇನೋ ಕಾಲ್ ಮುರ್ತತಂತ.
ಎಂದು ಯಪ್ಪ?
ನನಗೂ ಏನ್ ಹೆಚ್ಚಿನ ವಿಷಯ ಗೊತ್ತಿಲ್ಲ. ಅಲ್ಲಿ ಅವ್ರ ಮನಿ ಬಾಜುಕ ದ್ಯಾಮ್ ಅದನ್ಲ, ದ್ಯಾಮ್ ಒಂದ್ ಇಟ್ಟ ಫೋನ್ ಹಚ್ಚಿದ್ ನಾನ.
ಹ ಹ
ಹೊಲ್ದಾಗ ಕೆಲಸ ಐತ್ಪಾ ಒಂದ್ ಸ್ವಲ್ಪ ಬಾ ಇವತ್ತೊಂದ್ ದಿನ ಅಂತೇಳಿ. ಅವ ಇಲ್ಲ ಹಿಂಗ ಹಿಂಗ್ ದವಾಖಾನೆ ಕರ್ಕೊಂಡ್ ಹೋಗಿದ್ದನು ಅಂತ ಹೇಳಿದ ಇವನ್ ನಿಮ್ಮ ನಿಮ್ ಹುಡುಗನ್ನ.
ಎಣ್ಣ ನನಗ ಅದಕ್ಕ ತಮ್ಮ ನನ್ನ ಹೊಟ್ಯಾಗ್ರೆ ಸಂಕಟ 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 ಆಯ್ತು ನೋಡಪ್ಪ. ರೊಟ್ಟಿ ತಿನ್ನಾಕ ಇಸ ಆತದು, ಚಾ ಕುಡಿಯಾಕ ಇಸ ಆತದು, ನೀರ್ ಕುಡ್ರಿ ಇಸ ಆತದು, ಬರೀ ಸಂಕಟ ಆಕೈತಿ. ನನಗ ಈಗ ಗೊತ್ತಾಯ್ತು ಯಪ್ಪ.
ನಂಗೂ ಹೆಚ್ಚಿನ ವಿಷಯ ಏನ್ ಗೊತ್ತಿಲ್ಲ, ಅವ್
ಯಪ್ಪ
ಯವ್ವ ನನಗೂ ಹಿಂಗಾಗಿ ಮುಂಜಾನಿಂದ ಹೊಟ್ಟೆ ಹಸ್ತಿಲ್ಲ ನೋಡ್ಬಿ.
ಹೇಳಿದ ಬರ್ತದ.
ಹ್ಞೂ ನನಗೂ ಹಂಗ ಆಯ್ತು ಯಪ್ಪ, ಹೋಗಿ ಬರ್ದ ಗೊತ್ತಿಲ್ಲ ಯಪ್ಪ ನನಗ.
ನಿಮಗ್ ಮನಿತ್ರ ಗೊತ್ತೇ ಇಲ್ಲ ಆಗರ.
ಯಾಕೋ ನನ್ನ ಆಟ ಎರಡ್ ಮೂರ್ ಸಲ ಕನಸಿನ ಹಂಗ ಬಂದ್ ಯಾಕನ ಬಿಡ ಹಂಗಾರ ನೆನ್ಸಿರ್ಬೇಕಲ್ಲ. ಅವ್ನು ಹೇಳ್ತಿ ನಾಡ್ ಬೆರಿಕೆದಾಳಪ್ಪ, ಆಕಿ ನನಗ ಹೊಂದಾಣಿಕೆ ಇಲ್ಲ, ಆಕಿ ನಮ್ಗ ಸೇರಿಕೆ ಇಲ್ಲ,
ಹಾ ಅಲ್ಲ ಅವ್ರ ಆಕ್ಯಾರ ಒಂದ್ ಫೋನ್ ಹಚ್ಚ ಹೇಳ್ಬಾರ್ದು ನಿನಗ.
ಹೇಳ್ಬೇಕಿಲ್ಲ. ಹಚ್ಚಿದ ಅವ್ರ ಮನೆಗೆ ತಾಯ ತಮ್ಮಗಳಿಗೆ ತಾಯಿಗಳಿಗೆ ತಮ್ಮ ಕಳ್ಳ ಬಳ್ಳಿದಾರ ಹತ್ತಾರ, ನಾವೇನ್ ಆಗ್ಬೇಕಾಗೈತೆ?
ಇಲ್ಲ ತಗೋ, ಅಕ್ಕಿ ಇರಾಕಿ ಒಬ್ಬಾಕಿಲ್ಲ, ಹುಡುಗರು ಯಾವಿಲ್ಲ ಮನ್ಯಾಗ ಮಾಡಾಕ ಆಕೆ ಮಾಡ್ಬೇಕ್ ನೆನಪು ಆಗಿರ್ಕಲ್ಕ ಅಂತ ತಗೋ.
ಏನ್ ನೆನಪಿಲ್ಲ.
ನೀ ಆತ ಯವ್ವ, ಈಗ ಹೋಗಿ ಬರಮ್ಮ ಅಣ್ಣ ಕಡೆ.
ನಡಿ ಹೋಗೋಣ ನಡಿಯಪ್ಪ, ನಮ್ ಸಮಾನ ಆ ಹೋಗಿ
ಹೋಗಿ ಬರ ಅವ್ರು ಹೋಗಾರ.
ಹೋಗಿ ಬರ್.
ಹಾ
ಬರ್ತೇವಪ್ಪ ಅಲ್ಲಿ ಮಾತಾ
ಏ
ಹೋಗಿ ಬರ್ರಿ.
ಸಮ
ಎರಡ್ ಸಲ ಹೇಳುದ್ಲಿ ನಿನಗೆ, ಮೂವತ್ತಾರ ಖರ್ಚು ಮರೆಯ, ಮೂವತ್ತಾರ ಖರ್ಚು ಪಕ್ಕ.
ಎಲ್ಲ. ಏ ಬೀಡೋ ಯಪ್ಪ, ಬೀಡೋ ಯಪ್ಪ, ನೋಡ
ಈಗ ಬಿಡದನ
ಆಮೇಲೆ ಹಸ್ತಾನ, ಆಮೇಲೆ ಹಸ್ತಾನ,
ನೋಡ್
ಹೋಗಿ ಭೇಟಿ ಬರ್ರಿ.
ಬಾ ಬಾ.
ಹಾ ಹೋಗ್ರಿ ಹಂಗಾರ.
ನಡಿ ಹೋಗೋಣ ಯಪ್ಪ, ಹೋಗಿ ಬರ್ತೇವ.
ನೋಡ್ಕೊಂಡ್ ಗಾಡಿ ಹೊಡ್ಯಕ್ ಬರಲ್ಲ.
ಏನ್ ಒಟ್ಟ ಬುದ್ಧಿ ಅಲ್ಲ ಮಾಗ.
ಸಾವಕಾಶ ಬರ್ರಿ ಏನ.
ಏನ್ ಬಿಡಪ್ಪ ಮಾವನಿ,
ಏನ್ ಮಾಡುದ್ಲಿ, ಎಕ್ದಮ್ ಅಡ್ಡ ಬಂದ್ಬಿಟ್ ನಾಯಿ ಅದ.
ಇದ್ ಎಲ್ಲಾ ತೊಂದ್ರಿ ನಮ್ಮ ಅಕ್ಕಾಗನೇ ಇದ.
ಕುಂಡ್ರಿ ಗಾಡಿಗ. ಮಕ್ಕೋತೀರೇನ? ತಲ್ಗುಮ್ ತರ್ಲಿ?
ಬ್ಯಾಡ ಬ್ಯಾಡ, ಹಿಂಗ ಕುಂಡಿರ್ತಾನ.
ದುಮ್ಶಾ, ಆ ರೂಮ್ ಒಳಗಿನ ತಲ್ಗುಮ್ ಒಂದ್ ತಗೊಂಬರೋಗ್ಲೆ. ಕಾಲ್ ಮ್ಯಾಲ್ ಮಾಡ್.
ಬ್ಯಾಡ ತೋ, ಬ್ಯಾಡ ಬಿಡು,
ಸುಮ್ಮನೆ ಇರ್ ಮತ್ತ. ಸ್ವಲ್ಪ ಆ ಕಡೆ ಆಗ್ರಿ. ಮಕ್ಕೋತೀರಿ?
ಬೇಡ.
ದುಮ್ಶಾ ಬೇಗ ಬಾಲೆ. ಸ್ವಲ್ಪ ಇಲ್ಲ.
ಎಲ್ಲ ಚೀಲ್ದಾಗ ತುಂಬಿಟ್ಟತ್ತು ಅಕ್ಕ ಅದನ್ನೆಲ್ಲ. ಮತ್ ಇವನ್ ಕಾಲ್ ದೇಶಿಂದ ಇಲ್ಲಿ.
ಹಾ ಹಾ, ಕಮ್ಮಿ ಅನ್ಸತೈತಿ ಈಗ.
ಎಕ್ದಮ್ ಹೆಂಗ್ ಕಮ್ಮ ಆಗ್ಬೇಕದ?
ಈಗ ಡ್ರೆಸ್ಸಿಂಗ್ ಅದು ಮಾಡಿಸ್ಕೊಂಡ್ ಬಂದಿದೈತ್ಲಾ.
ಹಾ
ಏನ್ ಬಿಡಪ್ಪ.
ನಡಿಯಪ್ಪ, ಏನ್ ಗಾತ ಮಾಡ್ರಿಪ್ಪ ಇವ.
ಅಲ್ಲೇ ಒಂದ್ ಸ್ವಲ್ಪ ಡೌಕಾರ್ತನ ಮಾಡ,
ಹಾ
ಡೌಕಾರ್ತನ ಮಾಡ. ಡೌಕಾರ್ತನ ಮಾಡಿದ ಕೂಲಿ ಅವಂಗ ಅನ್ನ ಹೆಂಗ ಆಗ್ಬೇಕಂದ್, ಏನ್ ನಮ್ಮ ಅವ್ವ ಕಾಳಜಿ ಅದಾಳಪ್ಪ ಅಂತ ಕಳ್ಳು ಕಿತ್ತು ಬರ್ಬೇಕ್ ನೋಡ.
ಹ್ಮ್
ಕಳ್ಳು ಕಿತ್ತು ಬಂದು ಹೋಗುತ್ ಮುಂದ ತಗೋತಮ್ಮ ಒಂದಿಟ್ಟು ರೊಕ್ಕ ಅಂತೇಳಿ ರೊಕ್ಕ ಕೊಡ್ಬೇಕು ನೋಡ್ ನನಗ.
ಹೆಣದ ಹೆಣ ಕತ್ರ ದುಗಾನ್ಯಾಗ ದುಡ್ಡಿಗೆ ಹತ್ತಿದ್ದಂತ ಅದ ರೊಕ್ಕ ಕೊಟ್ಟ ಹೋಗಿ ಇಸ್ಬೇಟ್ ಆಡವನ, ಓಸಿ ಆಡವನ. ಏನ್ ಅವ್ರ ಹೇಳ್ತಿ ಕಾಡಿಗೆ ಎಲ್ಲಾರು ಏನ್ ಹತ್ತೈತಿ ನಿನಗೇನ್ ಹತ್ತೈತಿ? ರೊಕ್ಕ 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 ರೊಕ್ಕ. ನೀನು ಹೋಗಿ ಇದ್ರಾಗ ಕೆರೆಯಾಗ ಕೆರೆಯಾಗ ರೇಟ್ ಬರ್ತಾ ನಡಿ ನೀನ್.
ಏನೋ ಕೊಟ್ಟೆ ಅಂದ್ರೆ ಏನೋ ಒಂದ್ ಅಂಕಿ
ನಮ್ಮ ಸಂಗಟ ನಮಗ
ಅಲ್ವಾ, ಏನೋ ಒಂದ್ ಸಾವಿರ ಎರಡ್ ಸಾವಿರ ಕೊಟ್ಟೆ ಅಂದ್ರೆ ಯಾವ್ದಾರ ಒಂದ್ ಅಂಕಿ ಹೆಚ್ಚಿ ಅಂದ್ರೆ ಅಂಕಿ ಕುಚ್ಚಿ ಅಂದ್ರೆ ಅದ ರೊಕ್ಕ ಆಕತ್ತಲ್ಲ.
ನನ್ನ ಜೀವ ಹೋಗೋ ಮಟ ನೀನ್ ಅಂಕಿ ಅಡಗುದಿಲ್ಲ, ನೀನ್ ಅಂಕಿದ್ದನ
ಡೌಕಾರ್ತನ ಮಾಡ. ನಾನ್ ನಾ ಡೌಕಾರ್ತನ ಹೆಂಗ್ ಮಾಡ್ತಾನ ನೋಡಂತೆ ಅಲ್ಲಿ.
ನಡಿ.
ಏನ ಏನ
ಮ್ಯಾಲ ಇರ್ಬೇಕ. ಏನ್ ದವಾಖಾನಿಗೆ ಹೋಗ್ಯಾರ?
ನೋಡ್ರಿ ಅಲ್ಲಿ ಮ್ಯಾಲ ಇದ್ರ ನೋಡ ಇದ್ರ ದವಾಖಾನಿಗೆ ಹೋಗುನ್.
ಮ್ಯಾಲ ಇರ್ಬೇಕ, ಮ್ಯಾಲ ಗಾಳಿ ಕುಂತಿರ್ಬೇಕ. ದೌಡ್ ಬಾ.
ಅಲ್ರಿ, ಈಗ ಹೊಲ ಕಡೆ ಅದು ಹೆಂಗ್ ನೋಡಿ ಇದೆಲ್ಲಾ ಮಾಡ್ಕೊಂಡ್ ಕೂತಿ.
ಅಯ್ಯೋ
ನಿಮ್ ತಮ್ಮ ಅದ.
ಯಪ್ಪ
ಎಡ್ಡ ಏನ್ ಮಾಡ್ಕೊಂಡು ಯಪ್ಪ,
ನಮ್ಮ ಮಂದಿಯರೇ
ಎಡ್ಡ ಎಡ್ಡ ಏನ್ ಮಾಡ್ಕೊಂಡು
ಯಪ್ಪ, ಹೆಂಗ ಬಿಟ್ಟುತ್ತಿದ್ದಪ್ಪ ನಿನಗ? ನನಗ ಬಾಳ ಸಂಕಟ ಆಗತೈತಿ, ಬಾಳ ನಿಗ್ರಹ ಆಗತೈತಿ ನನಗ.
ಹೌದು,
ಹ್ಞೂನಪ್ಪ, ಏನಪ್ಪ ಯಪ್ಪ ಹೆಂಗ ಬಿದ್ದಿ?
ಅದು ನಾಯಿ ಒಂದ್ ಅಡ್ಡ ಬಂದ್ ಬಿಡ್ತೀವಿ ಓಡಿ ಎಕ್ದಮ್ಮ ಎಕ್ದಮ್ ಅಡ್ಡ ಬಂತ ನಾನು ಅಡ್ಡು ಬ್ರೇಕ್ ಹಿಡನೆಲ್ಲ ಸ್ಕಿಡ್ ಆಗಿ ಬಿದ್ದ್ ಬಿಟ್ನಿ.
ಹ್ಮ್ ಅವ್ವಾ
ಕಾಲಿ ಅಟ್ಟ ಪೆಟ್ಟ ಐತಿ, ತಲೆಗೆ ಅಟ್ಟ ಪೆಟ್ಟ ಐತಿ.
ಯಪ್ಪ ಯವ್ವ ಅಂದಿ, ಯಪ್ಪ ಅಂದಿ ನೀ, ಅದಕ್ಕೂ ನನ್ನ ಹೊಟ್ಟೆ ಸಂಕಟ ಆಗತ್ತಿತ್ತ.
ಹ್ಮ್ ಯವ್ವ ನಿಮ್ಮ ಮತ್ತ
ಅತ್ತಿರಿ ಓವರ್ ಡವ್ ಮಾಡತ್ತೀರಿ, ಸ್ವಲ್ಪ ಕಮ್ಮಿ ಮಾಡ್ರಿ, ಜನಕ್ಕೂ ಗೊತ್ತಾಗ್ತೈತಿ.
ಯಪ್ಪ ಎದ್ದಕ್ಕೋ ಮಕ ನೋಡಿ ಹೋಗಿದ್ದೇನ, ಅದಕ್ಕ ಹಂಗಾಗತೈತಿ ಅದ.
ಏ ಮತ್ತೆ ಇಕ್ಕದ ನೋಡಿದ್ರ ಮತ್ತೆ
ಎದ್ದಕ್ಕೋ ಮಕ ನೋಡಿ ನೋಡಿದ್ಕನ ಹಂಗಾದತ್ತ.
ನಮ್ಮವ್ವ ಏನ್ ಡವ್ ಮಾಡತ್ತಾಳ್ರಿ?
ಹಾ
ನೀ ಅವ್ರ ಅವಕ್ಕಿಂತ ನಿಮ್ಮ ಅವನ್ಕಿಂತ ಮ್ಯಾಲಿನ ನಾವ್ ಅದಿ ಗೊತ್ತಿಲ್ಲ ಅಂತ ತಿಳ್ಕೊಂಡಿ.
ನಾ ಡವ್ ಮಾಡತ್ತನ್ರಿ?
ನೀನು ಹ್ಮ್
ನಮ್ಮ ಅಣ್ಣನ ಮೇಲೆ ಕಾಳಜಿ ಮಾಡತ್ತ ನಾ ಎಣ್ಣ ಏನ್ ಮಾಡ್ಕೊಂಡು
ಏ ಹೇಳೆ ಕಾಲು
ಇಂತ ಮೊದಲೇ ಹಸು ನಮಗೂ ಗೊತ್ತದಾವ್, ಕಣ್ಣೀರ್ ಗೊತ್ತದಾವ್, ಬಾಳ್ ಸಲ ನೋಡೇನ.
ನೀನು ನಿನ್ನೆ ಮೊನ್ನೆ ಬಂದಾಕೆ ನಾ ಇಟ್ಟಿಂದ ಇಟ್ಟು ದೊಡ್ಡವ್ರ ಮಾಡ್ದಾಕಿನ ನಾನು ಹೊಟ್ಟುರ್ದ ನೀನು ಹೊಟ್ಟುರ್ದಲ್ಲ.
ಎಷ್ಟ್ ಇದ್ದಕ್ಕೆ ಎಷ್ಟ್ ಮಾಡಿ ಹೊರಗ್ ಕಳ್ಸೇರಿ, ಅದನ್ನ ಹೇಳಾಕತ್ತಿಲ್ಲ.
ಹಾ ಹೊರಗ ಕಳ್ಸಿದ ಮಾಡಿ ಹವಾ ಹಾಕರ್ ಕರ್ಕೊಂಡ್ ಬಂದಿದಿ.
ಹಾ ಹವಾ ಹಾಕಿ ಕರ್ಕೊಂಡ್ ಬರಾಕ್ ಇವ್ರೇನ ಸಣ್ಣ ಮಗು ಅದಾರ ಹವಾ ಹಾಕಿ
ಹಾ
ಏ ಕಾಲ
ಕರ್ಕೊಂಡ್ ಬರಾಕ್?
ಹಾ
ಕಾಲ್ ಮುಂತೀರಿ ಮತ್ತೆ
ಇವ್ರಿಗೊಪ್ಪ ಇವ್ರಿಗೊಪ್ಪ ಇವ್ರಿಗೊಪ್ಪ
ಇಲ್ ಇಲ್ಗೊಪ್ಪ ಇಲ್ಗೊಪ್ಪ.
ಬಿಡ ಬಿಡತ್ತಾಗ ಈ ಕಡೆ ಇಡ್ರಿ ನೀವು.
ಅಂದ್ರೆ ಜಗ್ಗಾಡ್ಬೇಡ. ಇಲ್ಲ ಇಲ್ಲ ನೀ ಬಿಡಲಿ
ನಮ್ಮ ಅಣ್ಣನ ಕಾಲಿದ ಕಾಲಿದ
ಯಾ
ಏ ಬಿಡಲಿ
ನನ್ ಗಂಡನ ಕಾಲಿದ,
ನಮ್ಮ ಅಣ್ಣನ ಕಾಲಿದ
ಯಾಕ
ಏ ಮುರಿತೀರಿ
ನನ್ ಗಂಡನ ಕಾಲಿದ ದುಡ್ಡ ತಗೋಲೆ.
ನಮ್ಮ ಅಣ್ಣನ ಕಾಲಿದ
ನಮ್ ಗಂಡನ ಕಾಲಿದ
ಏ ನಮ್ಮದ ಕಾಳ
ನಮ್ಮ ಅಣ್ಣ
ಹೆಂಗ್ ತಗೋತೀರಿ ನೋಡ
ಯಾಕ
ಏ ನಿನ್ನ ಅವ್ನ ಕಾಲ್ ಮುರಿತೀರಿ.
ಬಿಡ್ತೇನೆ
ಏ ನಿನ್ನ ಅವನ
ಬಿಡೋದ ಇಲ್ಲ.
ನಾನು, ನೋಡ ಬಿಡ್ತೇನೆ.
ನೀನಾರು ಬಿಡ.
ಹೆಂಗ್ ತಗೋತೀರಿ ನೋಡ ಬಿಡ್ತೇನೆ.
ಏ ನಿನ್ನ ಅವ್ನು ನೀ ಬಿಡ, ನಿನ್ನ ಅವನು ಏ ಬಿಡಲಿ ಬಿಡಲಿ, ನನ್ನ ಕಾಲ್ ಮುರಿದಿದ್ರು ನಿಮ್ಮ ಊರದ.
ಬಿಡು.
ಅಲ್ಲ ಮುರತ್ರನು ಚಲೋ ಆದ್ರ ನನ್ ಗಂಡನ ಕಾಲ ನಾ ನೋಡ್ಕೋತೇನೆ.
ಕಾಲ್ ಹಿಡಿಬೇಡ ಹಂಗ ಮಾತಾಡ್ರಿ.
ಏನ್ ನೋಡ್ಕೋತಿ, ಏನ್ ನೋಡ್ಕೋತಿ ನೀನು?
ಹಾ
ನಮ್ಮ ಅಣ್ಣನ ಕಾಲಿದ.
ಹಾ
ಎಣ್ಣ ಎಣ್ಣ
ಎಲ್ಲಿ
ನಮಗ ಸಂಕಟ ಆಕತಿ,
ನನಗ ಇವತ್ತು ಸುದ್ದಿ ಹಚ್ಚಿದಾಗಿದ್ರ ಹೆಂಗ ಆಗತ್ತದ ಗೊತ್ತೈತಿ?
ಹಾ
ನೀರ್ ಕುಡಿಯಕ್ಕಾಗವಲ್ದ.
ಅದಕ್ಕ ಅದಕ್ಕ ಎಣ್ಣ ಸರಿಯಾಗಿ ಊಟನ ಮಾಡಕ್ ಆಗ್ಲಿಲ್ಲ ನನಗ. ಅದ್ ಏನೋ ಒಂದ್ ಮಾತದ್ ಕಾತೈತಿ.
ನಮ್ ತಮ್ಮ ನೀ, ನಮ್ ತಮ್ಮ ನೀ.
ಅವ್ವಾಗ ಅವ್ವಾಗ ಕನಸಿನ್ಯಾಗ ಸುತ್ತ ಬಂದಿದ್ದಂತಿ.
ಹ್ಮ್ ನಾನು ಕನಸಿನಾಗ ಬಂದಿದ್ದೆಪ್ಪ, ಎರಡ್ ಸರ ಬಂದಿದ್ದಿ.
ಹೌದ್ಲೇ ನೋಡ ಅವಾರ್ಡ್ ಕನಿಷ್ಠ ಹುಡುಗಿರ್ತಾರ.
ಹ್ಮ್
ಸಾಕ್ ಸುಮ್ಮನೆ ಅವ್ರ್ದ ಕೇಳತೀನಿ.
ಯಪ್ಪ
ಹಾ ಅವ್ ನೀರ್ ಕುಡಿಯಲ್ಲ, ಬೀರ್ ಕುಡ ಬರ್ತಾನ.
ಯಪ್ಪ ನೀರ್ ಕುಡ್ರು ಸಾಕದ.
ಅಲ್ಲಿ ಬೀರ್ ಕುಡ್ದು ಬಂದಿರಿ ಡೌಕಾರ ಮಾಡ್ತಾನೆ ಅಕ್ಕ ಒಬ್ಬರೇ.
ಹಾ ನೋಡಲ್ಲ ನೋಡ್, ಕಣ್ಣ ನೋಡ್ ಕೆಂಪಾಗಿ ಹೋಗಿದಾವ್.
ಹಾ
ನಾ ಯಾವಾಗ ಕುಡ್ದಲ್ಲ ಬೀರ? ನಾ
ಹಾ
ಮನಿ ಕುಡ್ದಿ ತಗೋರಪ್ಪ,
ಯಾವಾಗ ಕುಡ್ದನ?
ಏನ ನನ್ ಜೋಡಿ ಮಾತಾಡ್, ನನ್
ನೋಡ್ಕೊಂಡ್ರೆ
ಬಂದಿರ್ಬೇಕಿಲ್ಲಿ.
ತಮ್ಮನ್ ಜೋಡಿ ಏನ
ನೀವ
ಮತ್ತ ನಮ್ಮ ವಿಷಯದಾಗ ಅವ ಯಾಕೆ ಭಾಗವಹಿಸ್ಬೇಕ?
ಆ ವಿಷಯದಾಗಂದ್ರ ಅವ್ ಅದಾನಂತ ಎರಡ್ ಹೊತ್ತು ಊಟ ಮಾಡತ್ತೇವಿ, ಎಲ್ಲ ಹೊಲೆ
ಹಾ
ನಮ್ಮ ಮನಿ ವಿಷಯದಾಗ ನಿಮ್ಮ ತಮ್ಮ, ನಿಮ್ ಮನಿ ವಿಷಯ, ನಮ್ಮ ಮನಿ ವಿಷಯದಾಗ ನಿಮ್ಮ ತಮ್ಮ ಯಾಕೆ ಭಾಗವಹಿಸ್ತಾನೆ?
ಕೆಲ್ಸ ಮನಿ ಕೆಲ್ಸ ಅವ್ ನೋಡತಾನ. ಯಾಕ್ ಮಾತಾಡ್ಬಾರ್ದು ಅದನ್ನ ಕೇಳ್ತೇನೆ ನಾನು.
ಅವೇನ್ ಸಂಬಂಧ ಅದಾನ?
ಹಾ
ನಮ್ಮ ಮಾವ
ಏ
ಈಗ ಮನಿ
ನಾನು
ಕಾಲಲ್ಲಿ
ಕೆಲ್ಸ ಹೊಲ್ದಾಗಿನ್ ಕೆಲ್ಸ ಯಾರ್ ನೀ ನೋಡ್ಕೊಳತಿ, ನನ್ ತಮ್ಮ ನೋಡತಾನ.
ನಮ್ಮ ಅಣ್ಣ
ಹಾ
ಅಯ್ಯಲೇ ಕಾಲ್
ನಮ್ಮ ಅಣ್ಣ
ಇದ್ರ ನನ್
ಮುರ್ದತ್ಲೆ, ಕಾಲ್
ಮುಗಿಯತ್ತ,
ಗಂಡ ಅದಾನ.
ಮುರ್ದತ್ಲೆ.
ನಮ್ಮ ಅಣ್ಣ ನೀ ಇರುತ್ತ ಮಾತಾಡಕ್
ಏ
ಹಾ
ಹೋಗ್ಬೇಡ.
ಏ ಪಟ್ಟ ನೀನಾರು ಗಪ್ರಲೆ, ಏ ನೀನಾರು ಗಪ್ರ, ನಿನ್ನ ಅವ್ನು ಬಿಡ.
ಏ ನನಗೇನ್ ಹೇಳ್ತೀನಿ ಹೇ ನಿಮ್ಮ ಅವಾಗ.
ನೀ ಗಪ್ಲೆ. ಅಯ್ಯಲೇ ತಲಿಲೇ ತಲಿ ಹೊಡ್ದತ್ಲೆ. ಇವು ನಿಮ್ ಮುಡುಗಿಲೇ ನೀವು
ಓಯಿಲ್ ಬಿಡೋಣ, ಓಯಿಲ್ ಬಿಡ,
ಏ
ಇಲ್ಗೊಪ್ಪ ಇಲ್ಗೊಪ್ಪ.
ಹೇಳ.
ಕಾಲ್ ಬಿಡ, ಕಾಲ್ ಬಿಡ.
ಬಿಡು ಶನಿ ಅದಿ.
ಓಯಿಲ್ ಬಿಡು.
ನನ್ನ ಹತ್ತೆಂಟು ಮ್ಯಾಗ ಇವು ಎದ್ದಾದವ, ಅವ್ ಎರಡರ ಮೇಲೆ ಐತಲ್ಲ.
ಹಾ
ನಾನು ಏನ್ ತ್ರಾಸ ಆಗದ ನನಗ್ ಗೊತ್ತೈತೆ. ನಾನು ಎರಡ್ ಕಣ್ಣು ಇದ್ದಂಗ ಅವ.
ನನಗೂ ಗೊತ್ತೈತಿ ಹೆಂಗ್ ಹೊರಗ್ ತಗತೀರಿ, ನನಗೂ ಗೊತ್ತೈತಿ.
ಹಾ ನಾನು ಎರಡ್ ಕಣ್ಣು ಇದ್ದಂಗ.
ಗಪ್ರ ನಿಮ್ಮ ಇಟ್ಟು ಬಾಯಿ ಮುಚ್ಕೊಂಡ್ರಿ.
ಏಟ
ನನಗೇನ್ ಹೇಳ್ತೀರಿ ಹೇಳ್ರಿ, ಹೆಂಗ್ ಹೊರಗ್ ತಗತಾರ
ಯವ್ವ ನೀನಾರ ಸುಮ್ಮನೆ
ಅಲ್ಲ, ಹೊರಗೊಂದ್ ಕಾಲ ಒಳಗೊಂದ್ ಕಾಲ ಆ ಇನ್ನಿಲ್ಲ ಮನೆ ಬಂದಾಕಿದಿ ತನ್ನ ಮೇಲೆ ಅಧಿಕಾರ.
ಗೊತ್ತೈತ್ಲಾ?
ನನ್ನ ಮಗ ಯಾವ ಇದು ನಂದ. ಬಿಡ ನನಗ.
ಹೊರಗ್ ಬಂದ್ ಒಳಗ್ ಬಂದ್ ಕಾಲ್ ಇದ್ರನು ನನ್ ಗಂಡ.
ಯಾವ ಕಾಲ್ ಕಾಲು ಮುರಿದೆ, ಮಾತು ಮುರಿದೆ ಇದನ್ನ.
ಸಮಾಧಾನ ಸಮಾಧಾನ. ನೋಡಣ್ಣ, ನೋಡ, ಅಕ್ಕಿಗೆ ನಿನ್ನೆ ಮೊನ್ನೆ ಬಂದಾಕೆ ಅಕ್ಕಿ ಕಾಳಜಿ ಇಲ್ಲ ನಿನ್ ಬಗ್ಗೆ.
ಇಲ್ಲ.
ನೋಡ, ಅವಾಗ ಸಂಕಟ ಪಡ್ಕೊಂಡು ಅಲ್ಲಿಂದ ಬಂದಳ.
ಯಪ್ಪ ಹೆಂಗ ಆತಂದಿ?
ನನಗ್ ಹೆಂಗ ಆಗತ್ತದ ಗೊತ್ತೈತೆ, ನಿನ್ ಕಾಲು
ಹ್ಮ್
ಅಳಬ್ಯಾಡ ಬಿಡದೆ
ಮುರಿದಂತಂದು ಕೂಡ್ಲೆ ಬಾಳ ಸಂಕಟ ಅಣ್ಣ.
ಯವ್ವ, ಅಳಬ್ಯಾಡ ಬಿಡದೆ
ಏನ ಏನ್ ನಡ್ದಿ?
ಯಪ್ಪ, ಅಳಬ್ಯಾಡತ್ತೆ ತಮ್ಮ, ಅಳಬ್ಯಾಡ ಬಿಡ್ದೇವಿ.
ನಮಗ್ ಹೆಂಗ ಆಗತೈತ ನೀವು?
ನೀನು ಅಳಬ್ಯಾಡ ಬಿಡದೆ ಅವ್ವ, ನೀನು ಅಳಬ್ಯಾಡ.
ಹಂಗಾರ ಇಟ್ಕೊ ನಿಮ್ಮ ಅವ್ವಾಗನ, ನಾನೇ ಎದ್ ಹೋಗ್ತೇನೆ.
ಕುಡ್ರೆ ಕುಡ್ರ ನೀನು ಕಾಲ. ಏ ನೀನ್ ಅವನು ನೀನು ಕುಡ್ರ
ಏಕೆ ರೆಡಿ ಐತಿ, ನಾವು ಡವ್ ಮಾಡತ್ತ ಅಂತಾಳೆ ಈಕಿ ಡವ್.
ಹ್ಮ್ ನಾ ಅಂತಾಳ.
ಡವ್ ಮಾಡಕ್ ಬರುದಿಲ್ಲ ಅವ್ರಿಗೆ.
ಇವು ಕಣ್ಣೀರ್ ಎಲ್ಲಾ ಮೊಸಳಿನ ಕಣ್ಣೀರು ಇವ್ಗ ನೀ ಹೊಂತಿ.
ಮೊಸಳೆ ಕಣ್ಣಿರೋದು ಏನಲ್ಲ ಇವು.
ಹಾ
ಹಂಗೇನಿಲ್ಲ ನಮ್ಮ ಅವ್ವ ನಮ್ಮ ತಮ್ಮ ಹಂಗೇನಿಲ್ಲ
ನಮಗ ಸಂಕಟ ಆಕತ್, ನಮಗ ನಿಗ್ರ ಆಕತಿ,
ಅಲ್ಲ ಅಲ್ಲ, ನೀನ ಹೇಳ
ಸುಮ್ಮನೆ.
ಅವಕ್ಕ ಅರು ಇಲ್ಲ ಬಿಡಬೇ,
ನೀನ ಹೇಳ.
ಬರುದಿಲ್ಲ.
ಪಾಲ್ ಮಾಡ್ದಾಗ ಪಾಲ್ ಮಾಡ್ದಾಗ ಹೆಂಗ್ ಹೊರಗ್ ತಗದ್ರು ನಮ್ಗ?
ಅರು ಇಲ್ಲ.
ಒಂದ್ ಬಟ್ಟೆ ಮೇಲ್ ಬಂದೇವ್ ನಾವ್, ಇಷ್ಟೆಲ್ಲಾ ನಾವ್ ಮಾಡ್ಕೊಂಡೇವ್. ಈಗ ಬಂದ್ರು ಇಲ್ಲೇ ಅಳ್ಕೊಂತ ತೋರ್ಸಾಕ.
ಅದನ್ನ ಏನ್ ಹೊರಗೆ ತೆಗಿತಾರ ಹೊರಗೆ ತೆಗಿತಾರ ತೆಗಿತೀಯ, ಹೊರಗೆ ಹಾಕ್ಯಾರ ಅಂತ ಹೇಳ,
ನಾ ಹಡದ ಕೊಟ್ಟಾಗ. ಹಾ
ಅದೆಲ್ಲ ಒಂದ.
ಹೊರಗೆ ತೆಗಿತಾರ ಅಂದಿರ್ತಾರ.
ಹಾ
ಏನ ಹೋಲ್ ಬಿಡಪ್ಪ, ದವಾಖಾನಿಗೆ ಅದು ಹೋಗಿದ್ದಿ?
ಹೋಗಿದ್ನಪ್ಪ.
ಇಲ್ಲ, ನಿನ್ ಹಾದಿ ಕಾಯ್ಕೊಂಡ್ ಕುಂತೇನ್ ಕಾಣ್ ಮತ್ತಿ ಕಣ್ಣೇನ ಹೋಗ್ಯಾವ ನೋಡಿಲೆ.
ನಾನು ನಮ್ಮ ಅಣ್ಣನ ಕೇಳತ್ತಾನೆ,
ನೀ ಏನ ಮಾತಾಡಕ್ ಬಡ್ಸಂಬರ
ನೀ ಯಾರು ಸುಮ್ಮ ಇರ
ಮಾತಾಡಕ್ ಹೋಗ್ಬೇಡ್ರಿ ತಮ್ಮ.
ನೀ ನನಗ ಹೇಳತಿಲ್ಲ.
ಮಾವ, ನಾ ಎಲ್ಲಾ ದವಾಖಾನಿಗೆ ಕರ್ಕೊಂಡ್ ಹೋಗಿ ಬಂದ ತೋನಿ ಹೋಯ್ ಬಿಡ್ರಿ ನೀವು ಬಾಳ.
ಹಾ
ನೀ ಯಾವಲೆ ನೀ ಯಾವಲೆ ನಮ್ ನಮ್ಮ ಅಣ್ಣನ ಕೇಳತ್ತಾನ, ನೀನ್ ಕೇಳತ್ತಾನೋ?
ಹೇ ಯಾಕ
ಯಾಕದ ಯಾಕದ ಅವನ್ ಮೇಲೆ ಯಾಕೆ ಜೋರ ಅದ?
ನೀ ಯಾಕ
ಮತ್ತ ನಮ್ಮ ವಿಷಯದಾಗ ಯಾಕೆ ಭಾಗವಹಿಸ್ಬೇಕವ?
ಹೊಲ ಮನಿ ಎಲ್ಲ ಆವ್ ಜೋಪಾನ್ ಮಾಡತ, ನೀನಲ್ಲ.
ಹಾ ನೋಡ್ತಾನೆ ನೋಡ್ತಾನೆ, ಅದೇ ಮಾಡಕ್ ಕೆಲಸ ಇಲ್ಲ, ಅದ್ರ ಸಲುವಾಗಿ ನಿಂತಲ್ಲಿ ಬಂದು ಉಳ್ದಾನೆ ಇಲ್ಲಿ.
ನಿಂದೇನೈತೆ? ಬಂದತೆ
ಹೇಳ್ತಾನ ನೀ ಏನ್ ದೊಡ್ಡ ಕೆಲಸ ಮಾಡತಿ
ಗೊತ್ತ ಮಗ, ಇವ ಎಟ್ರ
ಗೊತ್ತಾತ್ ನಮಗ.
ಗೊತ್ತೈತಿ.
ಹೊಡೆದಾನು ಗೊತ್ತ ಮಗ.
ಹಾ ಪೈಲ ಬಾಯಿ ಮುಚ್ಚಸೌಂದ
ನೀನು ಮುಚ್ಕೊ ಮೊದಲ,
ಏನ ಏನ
ಹಾ
ನಿಂದು ಮುಚ್ಕೊ. ನೀವೇನ್ ಮಾತಾಡ್ತಾನ ನಮಗ?
ತಡಿಯವ್ವ, ನೀನು ಸುಮ್ಮ
ಏನ
ಇಲ್ಲಪ್ಪ, ನಮಗ ನುಗುರು ಆಗತತಿ.
ಸುಮ್ಮ ಸುಮ್ಮ
ಹೇಳ ಸ್ವಲ್ಪ ಹೇಳ.
ಹ್ಮ್
ಗುಳಿಗೆದು ತಗೊಂಡಿಲ್ಲ, ಇಂಜೆಕ್ಷನ್ ಮಾಡಿಸ್ಕೊಂಡಿ ಮಾಡ್ಯಾರು.
ಗುಳಿಗೆ ತಗೊಂಡ್ರ ಇಂಜೆಕ್ಷನ್ ಯಾರ ಮುಕ್ಕಳ ಕುಂಡಿಗೆ ಮಾಡ್ಯಾರ.
ಮತ್ತ ಅಲ್ಲೇ ಮಾಡ್ತಾರ ಮಾವ, ಮತ್ತ ಎಲ್ಲಾರ ಬ್ಯಾರೆ ಕಡೆ ಮಾಡ್ತಾರ ಅಂತೇಳಿ.
ಏನ
ಮತ್ತೆ ನಿಮ್ಮ ಮೈಂಡ್ ದುಪ್ಪದಾಗ ಮಾಡ್ಸ್ಕೊಂಡ್ ಬಂದಿದ್ದಲ್ಲಿ ನೀ.
ಯಾರಪ್ಪ?
ಏನ ಇನ್ನು ಹೊಲ ಮನಿ ನೋಡ್ಕೊಳ್ಳೋರು ಯಾರಪ್ಪ?
ಹಾ
ಅದಕ್ಕ ನಾನು ಬರುತ್ತ ಒಂದೊಂದು ವಿಚಾರ ಬಂತ್ ನನಗ. ಈಗ
ಏನ್ ವಿಚಾರ ಮಾಡ್ಕೊಂಡ್ ಬಂದಿಲ್ಲ ನಮ್ ತಮ್ಮ ನೀನು? ಏನ್ ವಿಚಾರ ಮಾಡ್ಕೊಂಡ್ ಬಂದಿ?
ನಮ್ಮ ನಮ್ಮ ಅಣ್ಣನ ಕಾಲದು ಮುರಿದತಿ, ಆರೈಕೆ ಆಗ್ಬೇಕಂದ್ರ ಒಂದ್ ಆರ್ ತಿಂಗಳರ ಬೇಕಾಕತಿ.
ಕೇಳ ಕೇಳ. ಹಾ ಬೇಕು ಬೇಕು
ಅದಕ್ಕ ನಾನು ವಿಚಾರ ಮಾಡಿ ನಿನ್ ಹೊಲ ಮನಿ ನೋಡ್ಕೊಂತ ಅವ್ವ ನಾನು ಇಲ್ಲೇ ಇರ್ಬೇಕಂತೇಳಿ ಬಂದೆವು.
ಬೇಕಾಗಿಲ್ಲ. ಹಾ ಕರ್ಗಾಲ ಬಾಯಿ ಹಾಕ್ಬೇಡ. ಇಪ್ಪತ್ ಒಂದ್ ದಿನದ ಒಳಗ ಅದ ಎಲ್ಲಾ ತೆಗಿತೇವ್ ನಾವ್, ಅವ್ರು ಮಾಡ್ತಾರ ಹೊಲ ಮನಿ.
ಯಾಕ?
ನನ್ ತಮ್ಮ ಬಂಗಾರ ಅಂತ ನನ್ ತಮ್ಮ ಅದಾನ.
ಹ್ಮ್
ಬಾಲಿ ತುಂಬ್ಸೆ ಕಡೆ
ನಾವೇನ ನಾವೇ ನಿನ್ನ ತವ್ರ ಮನ್ಯಾಗ ಇರ್ತಾವ ಅಂತೇಳಿ ಬಂದೇಲ್ಲ, ನಮ್ಮ ಅಣ್ಣನ ಮನ್ಯಾಗ ಇರ್ತಾವ ಅಂತೇಳಿ ಬಂದಾವ.
ಹ್ಮ್
ಇಲ್ಲ
ಹಾ
ನಾ
ನಾನ್ ಅದೇನ ನನ್ ತಮ್ಮ ಬಂಗಾರ ಅಂತ ನನ್ ತಮ್ಮ ಅದಾನ.
ನಾ ಇದ್ದಾಗ ಈ ಮನಿ ಹೊಲ ಎಲ್ಲ ಆಗೈತೆ.
ಹಾ
ಹ್ಮ್
ನಿಂದೇನು ನಿಂದೇನು
ನೀ ಯಾವ್ಲೇ ನೀ ಯಾವ್ಲೇ ನಮ್
ಮಾವ ಹೇಳ ಮತ್ತ ಇವಂಗ ನಾ ಏನ ನೀ ಏನ ಅಂತನತನವ.
ಬಿಡ್ಲಿ, ಸುಮ್ಮಿರ್ಲಿ ಸುಮ್ಮಿರ್ಲಿ ಸುಮ್ಮಿರ್ಲಿ.
ಹಾ
ನೀ ಅವನು ದುಡಿತಾರ ಬಿಡ್ಲಿ, ಹೋಲ್ ಬಿಡ್ಲಿ.
ನೀ ನೀನು ನಾವು ಬದುಕಿ ಏನ್ ಸಂಬಂಧ? ನಿಮ್ಮ ಅಕ್ಕನ ಕೊಟ್ಟಾರ ನಿಮ್ಮ ಅಕ್ಕರವಾದ ನೀ ಏನ್ ಸಂಬಂಧ ನಮ್ಮನೆಗೆ?
ಯಾಕ್ ಸಂಬಂಧ ಇಲ್ಲ? ಯಾಕ್ ಸಂಬಂಧ ಇಲ್ಲಪ್ಪ? ಯಾಕ್ ಸಂಬಂಧ ಇಲ್ಲ ಹೇಳಿ.
ಅಲ್ಲಿ ಕೂಳ್ ಸಿಗದಕ್ ಬಂದ್ ಬಿದ್ದಾತಿ ಇಲ್ಲಿದ.
ಹಾ, ಕೂಳ್ ಅಲ್ಲಿ ಕೂಳಾಕಾರ ಗತಿ ಇಲ್ಲ, ಅದಕ್ಕೆ ಇಲ್ಲಿ ಎಕ್ಕ ಎಕ್ಕ ಅಂತೇಳಿ ಬಂದ್ ಕುಂತಾನಿಲ್ಲಿ.
ಹಾ, ಕೂಳ್ ಸಿಗದಕ್ ನಮ್ಮ ಮನೆಗೆ ಬರುತ್ತೆ, ಎದ್ದಕ್ ಬಂದಾತಿದ. ಹಾ,
ಹಾ,
ಗೊತ್ತಾಯ್ತು ಹೋಗ ಹತ್ತು ನಿಮ್ ಊರಿಗೆ. ನಮ್ಮದ ಅಧಿಕಾರ ಮತ್ತ
ಇಲ್ಲಿ ಯಾಕಲೆ ನಿಮ್ ಮನೆ ಐತಲ್ಲ, ನಿಮ್ ಮನೆ ಐತಲ್ಲ,
ಸಮಾಧಾನ ಆತ್ಲ? ನಿಮ್ಮ ಅವ್ವ ಕರಸ್ಕೇಸ್ ಎಲ್ಲ ಇತ್ ಮಾನಸ್ಕ ಸಮಾಧಾನ ಆತ್ಲ ಈಗ?
ನಿಮ್ ಮನೆ ಇಲ್ಲ ಮಾರಿಲ್ಲ. ಆ ಸಮಾಧಾನ ಆಕತಿ.
ಗಪ್ ರೇಡಿ ಅಳಗಾಡ್ ಗಪ್ ರೇಡಿ ಗಪ್ ಅಳಗಾಡ್ನಿ ಅಳಗಾಡ್ ಸುಮ್ಮರ್ನಿ.
ಈಕಿದ ಮಸಳಿ ಕಣ್ಣೀರ್ ಅಲ್ಲಿ ಈಕಿದ.
ಬಂಗಾರ ಅಂತ ನಮ್ ಸಂಸಾರ ಇತ್ತು, ನಿಮ್ಮ ಅವ್ವ ಬಂದ್ ಎಲ್ಲ ಕೆಡ್ಸಕ ಕುಂತ.
ಏನಾಗಿಲ್ಲ ಸುಮ್ಮರ್ ಸುಮ್ಮರ್ನಿ.
ಬಾಳೆ ದುಮ್ಸ ಯಾವ್ದಾರ ಕೆರೆ ಅಥವಾ ಬಾವಿ ನೋಡೋಣ ಬಾ ಈಗ.
ಏ ಬ್ಯಾಡ ಸುಮ್ಮರ್ನಿ ಸುಮ್ಮ ಗಪ್ಲೆ.
ಹೋಗ್ರಿ ಮೊದಲು ಹೋಗ್ರಿ.
ಹೋಗ, ನಾವು ಅದನ್ನ ಕಾಯಕತ್ತೇವ.
ಏ ಗಪ್ಲೆ
ಡೌಕರ್ತನ ಎಲ್ಲ ಡೌಕರ್ತನ ಇದೆ, ಎಲ್ಲ ಡೌಕರ್ತನ.
ಹ್ಮ್
ಅಳಗಾಡ್ ಗಪ್ ಅಳಗಾಡ್.
ಎಷ್ಟು ಬಂಗಾರ ಅಂತ ಸಂಸಾರ ಇತ್ತು ನಮ್ದು.
ಹಾ,
ಇವ್ ಬಂದೀಗ ನಡಿ ದುಮ್ಸ ಬಾ.
ಏನಾಗಿಲ್ಲ ಗಪ್. ಏ ಗಪ್ಲೆ ನೀ ಗಪ್ಲೆ ಸುಮ್ಮನೆ ಸಮಾಧಾನ
ಯಾವ್ದಾರ ಹಾಳ್
ನೀ
ಮಾಡ್ಕೊಂಡು.
ಬಾವಿ ಅಥವಾ ಕೆರೆ ನೋಡ್ಕೋತೇವ್ ನಾವ್.
ಇರ್ಬಾರ, ನಿಮ್ಮ ತಮ್ಮ ಇರಂಗಿಲ್ಲ, ಏನ್ ಕೆಲ್ಸ ಇಲ್ಲ ಇಲ್ಲಿ.
ನಿನ್ನಿಂದ ನಿನ್ನಿಂದ
ಏ ಕಾಲ್
ಬಿಡ್ಬೇಡ್ರಿ ದುಮ್ಸ, ತಗೋಲ್ಲ ಅವಂಗ, ನೀನು ತಗೋಲ್ಲ ಬಿಡ್ತು.
ನಿಮ್ಗೇನ್
No, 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 no.
ಬಿಡುದಿಲ್ಲ
ಏ ಏ
ಇನ್ನು ಬಿಡುದಿಲ್ಲ.
ಬಿಡುದಿಲ್ಲ.
ಏ ಸುಮ್ರಲ್ಲ ನಿಮ್ಮ ಏ ನಿಮ್ಮ ಅವ್ರ ನೀವಿಬ್ರು ಸುಮ್ರಲ್ಲ.
ಏನ್ ಮಾಡೋದಿಲ್ಲ?
ನಿಮ್ಮ ಮನೆ ನಡಲ್ಲ ನಾನು ಆರಾಮ ಮಕ್ಕಳು ಹೋಗಾತ. ಸರ ಹಿಡ್ಸಿಗಂಡ ಅವ್ರ ಪೆಸರ ಹಿಡ್ಸಿಗಂಡ ಏನು ಹೊಲ ಮನಿ ಬೇಕಾಯ್ತೆ ಮಗನ ನಡ್ರ.
ನೋಡು ಹಿಂಗೆಲ್ಲ ಮಾತಾಡ
ಏನಪ್ಪ ನೀನು ಹಿಂಗ ಮಾತಾಡಕತ್ತಲ್ಲ?
ಹಿಂಗ ಮಾತಾಡ್ತಿ?
ನೀ ನಡಿ ಮನಿ ನಡ್ರಿ ಇಬ್ರು ನೀವು. ಏ ನೀ ನಡಿ ಒಳಗ್. ಏ ಹೇಳ ಏ ನಡಿ ಹೋ ಮನಿ ವಾರ.
ಅನ್ಕೊಂಡಿದ್ದೆ. ಬ್ಯಾಡ ದುಮ್ಸ ತಡೀನಿ, ನಂಗ್ ಗೊತ್ತಿತ್ತ.
ನನಗ್ ಗೊತ್ತಿತ್ತ ಯಪ್ಪ, ನಾ ಬರ್ಬಾರ್ದ ಗೊತ್ತಿತ್ತು. ಒಂದಾಗ ಅಂದಕ ನಾ ಕೊಂಡ್ಸಿರ್ತಾಳೆ.
ಅಲ್ಲಪ್ಪ, ನಮ್ಮ ಅಣ್ಣ ಕಾಲು ಮುರ್ಕೊಂಡಾರ ಅಂತ ಸಂಕಟದ ನಾ ಬಂದನಿ
ಏನ ಮನಿ ತುಳದಾಳತ್ತಿರೋದನ್ನ ನಡಿ ಮನಿ.
ನೋಡಾಗ ನಿಮ್ಮ ಮಳೆ ಯಾನ ಮನಿ ಮಾಡತಾನವ.
ಏ
ಹೊರಗ್ ಹಾಕ ಅವನ.
ನೋಡಿ ನಿಮ್ಮ ತಮ್ಮ ಹೆಂಗ್ ಮಾಡತ್ತಾನವ.
ಹೋಗ ಹೋಗಿ ಮೂಲೆವ.
ಸುಮ್ ಕುಡಿತಿ ನೋಡಿ ನೀ.
ನಾನು ಸುದ್ದಿಗ್ ಬಂದ್ರ ನೋಡ್ ಸುಮತ
ಹಾ ಮತ್ತ
ನಿನ್ನ ವಸ್ತ್ರದ ಕಣ್ಣ ಕಟ್ಟ
ಏನ್ ಮಾಡವ್ಲೆ?
ಏ ಸುಮ್ಮಿರ್ಲಿ.
No, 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 no.
ನನ್ನ ಕಾಲ ಮುರ್ರಲೇ, ನನ್ನ ಕಾಲ ಮುರ್ರಲೇ, ಮತ್ತ ದವಾಖಾನಿ ಹೋಗೋಣ ಬಾಲೆ.
ಯಪ್ಪ ನಡಿ.
ಏ ನಿನ್ನ ಅವನ ನಿಮ್ ತಮ್ಮಾನ ಬಿಟ್ಟು ನೋಡಿ ಮತ್ತೆ ನನ್ನ ಕಾಲ ಮುರಿತೆ.
ನೋಡಿಲ್ಲ ನನ್ ದುಮ್ಸ ಹೆಂಗ್ ಮಾಡತ್ತಾನ ನೋಡ್ ನನ್ ಬಂಗಾರಗೆ. ಅಯ್ಯೋ ಅಯ್ಯೋ ನನ್ ಬಂಗಾರ.
ಏ ಬಂಗಾರ, ಕಾಗೆ ಬಂಗಾರ ಇದು, ಬಂಗಾರ ಇದು, ಬಂಗಾರ.
ಬಂಗಾರ. ಹಾ
ಹೋಗಿ ಬಿಡಲೇ ನಿಮ್ ಮನಿಗ್ ಹೋಗಿ.
ಬಾಯ್ ಮುಚ್ಕೊಂಡ್ ಹೋಗೋ ಹೋಗ, ಮನಿ ಮುರ್ಯಾವ್ ನೀ ಎಲ್ಲಾರ.
ಈ ಕಾಲ್ ಮಾತು ಮುರಿದಿಟ್ನಿ, ಕಾಲ್ ಮಾತು ಮುರಿದ್ ಬಿಟ್ಟು ನಿಮ್ಮ ಅವ್ರ ಇಬ್ರು ನಡಿ ಮನಿಗೆ ಹೋಗ್ ನಡಿ ಮನಿಗೆ ಇಲ್ಲಿಂದ.
ಎಲ್ಲ ಹೋಗ್ಲಿ ಬಿಡಪ್ಪ,
ಇಲ್ಲುಗಪ್ಪಪ್ಪ, ಇಲ್ಲುಗಪ್ಪ, ಇಲ್ಲುಗಪ್ಪ.
ಹಂಗ ಮಾಡಾಕ ಬೇಡ. ಏನಿಲ್ಲ, ಆಚೆ ಸಾಕೋತೆ.
ಇಲ್ಲ ಅಣ್ಣಾಗ ನಿನ್ನ ದಿನ ಐತಲ್ಲ, ಅಣ್ಣಂದೆಲ್ಲ ಸೇವಾ ನಿನ್ನ ಮಾಡ. ನಾ ಅಡಿಗೆ ಮಾಡಿ ಯಾಕೆ ಸರಿ ಪಚ್ಚಿ ತಗೋತಿ ಬೆಳಿಗ್ಗೆ? ಆ ಗುಳಿಗೆ ತಗೋ, ತುಪ್ಪ ತಗೋ, ಆಯ್ಗೋ
ಎಲ್ಲಾ ನಮ್ಮ ಅಕ್ಕ ತಂದಿಟ್ಟ ತೋಬೆ ತತ್ತಿ ಗಿತ್ತಿ
ದುಮ್ಶ
ಐದು
ಜವಾರಿ ಅವೆಲ್ಲ.
ದುಮ್ಶ ಬ್ಯಾ
ಸರಿ ಎಲ್ಲಿ ಹೋತಿ ಹೋಗ.
ಹಾ, ಅಳವಿ ಪಳಿ ಎಲ್ಲ ಮಾಡಿ ಹಾಕತ್ತಾಳಲ್ಲ ನಮ್ಮ ಅಕ್ಕ.
ಏನ್ ಅವ್ರ ಅಪ್ಪನ ಅಂತಂದಾಳು, ಎಲ್ಲಿ ಇಸ್ಕೊಂಬಂದಿದಿ? ಹಾ,
ನೀ ಸುಮ್ಮನಿರ್ಲಿ.
ಹ್ಮ್
ಬಿಡ್ಲೆ ದುಮ್ಶ ಬಿಡ ದುಮ್ಶ
ನೀನ ಮಾತಾಡಿದ್ರೆ ಮತ್ತೆ ನಾವು ಸೆಟ್ ತಲೆ ಕಟ್ತ. ನೀ ಯಾಕ ಮಾತಾಡಕ?
ಹ್ಮ್
ನೀ ಯಾರ ನಮಗ ಮಾತಾಡಕ? ನಿಂದ ಏನ್ ಸಂಬಂಧ ಐತಿ ಇಲ್ಲಿ?
ಬಿಡ್ಲೆ ಬಿಡ. ಅವ್ರ ಅವ್ವ ಬಂದ ತತ್ತಿನೂ ತಿನ್ಲಿ, ಬೇಕಾದ್ರೆ ಏನಾರ ಚಿಕನ್ ಮಟನ್ ತಿನ್ಲಿ, ನಾವ್ ವಿಷ ತಿನ್ನೋ ನಡಿಲೆ
ಹೋಗ.
ಕುಂಡ್ರ ನೀ ಕುಂಡ್ರ ಕುಂಡ್ರ ನೀ ಕುಂಡ್ರ.
ದುಮ್ಶ, ಬಾಲೆ ವಿಷ.
ಹೋಗ ಹೋಗ ಮೊದಲು ಹೋಗ,
ಏ ಸುಮ್ ಕುಂಡ್ರ ನಿಮ್ಮ ಅವ್ರ.
ಹೋಗ್ಲೆ ನೀ ಹೋಗ, ಮನಿ ಮುರ್ಯಾವ್ನಿ ಮನಿ ಮುರ್ಯಾವ್ನಿ.
ನೀ ಹೋಗ, ನನಗೇನ್ ಹೇಳ್ತಿದ್ದೆ?
ಏ ನಮ್ಮ ಅಕ್ಕಾಗ ನೀ ಏನ್ ಹೇಳ್ತಿದೀಯ?
ಹಾ.
ಸುಮ್ ಕುಡ್ರಿ, ನೀನಾರ ಸುಮ್ ಕುಡ್ರಿ, ಇಲ್ಲಿ ಸುಮ್ ಕುಡ್ರಿ, ನಿಮ್ಮ ಅವ್ರು ಹೋರಿ ಮನಿಗ್ ಹೋರಿ ಅಂತ.
ಕಳ್ಸ್ರಿ ಅವ್ರ ಕಳ್ಸ್ರಿ.
ಇಲ್ಲುಗಪ್ಪ ಇಲ್ಲುಗಪ್ಪ.
ನನ್ನ ಮಾತು ಕೇಳಿಲ್ಲ, ಸಮಾಧಾನ ತಗೋ.
ಹ್ಮ್
ಇದನ್ನ ಮನಿಗ್ ಹಚ್ಚ.
ನೀ
ನಾನು
ಕೊಡ್ತಾವ್ರ ಮನೆಗೆ.
ಮೊದಲು ಮನಿಗೆ ಹೋಗಿ, ನಿಮ್ ಮನಿಗೆ ನಾ ಮಾಡಿದ್ದೀನಲ್ಲ.
ನೀ ಸುಮ್ ಕುಡ್ರಿ,
ಇದು ಎದ್ ಎದ್ದಕ್ಕೋ ಇಕ್ರು ಮಕ ನೋಡಿ, ಅದ್ ಮಕ ನೋಡಿ ಹಂಗಾಗೈತ ನನ್ನ ಮಗ.
ಸುಮ್ಮಿರ್ಲಿ ಸುಮ್ಮಿರ್ಲಿ ನೀ, ಸುಮ್ಮಿರ್ಲಿ ನೀ,
ಇಕ್ರು ಮಕ ನೋಡಿ ಕರ.
ದುಮಸ ಒದಿಸ್ಕೋತಿ ಒದಿಸ್ಕೋತಿ ಒದಿಸ್ಕೋತಿ.
ಗುರಾಯಿಸ್ಬೇಡ ಗುರಾಯಿಸ್ಬೇಡ
ಸುಮ್ಮಿರ್ಲಿ ಸುಮ್ಮಿರ್ರಿ.
ಅವನ್ಗೇನ್ ಹೇಳ್ತೀನಿ,
ಗುರಾಯಿಸ್ಬೇಡ ಮತ್ತ.
ಕಾಲಿದೆ ಕಾಲಿದೆ
ಅವನ್ಗೇನ್ ಹೇಳ್ತಿ ಹೇಳಿ ಅವ್ನ್ ತಮ್ಮನ್ಗ.
ಸುಮ್ ಕುಡ್ರಿ ನಿಮ್ಮ. ಮತ್ತೆ ಮತ್ತೆ ಒಟ್ ಮಾಡತ್ತೀನಿ. ಸುಮ್ ಕುಡ್ರಿ ಬಾಯ್ ಬೋತ್.
ನಾಟಕ ಮಾಡ್ತಾನ ನಾಟಕ.
ಯವ್ವ ನಿಂದ ಎಲ್ಲ ಇದೆ, ನಿಂದ ಇದೆ ನೋಡದನ್ನ. ಸಣ್ಣಂದಿರ್ತ ಅದನ್ನ ಬ್ಯಾಡ್ ಬೇ ಬ್ಯಾಡ್ ಬೇ ಅಂದ್ರ ಅದು ಆಡಕ್ ಮೊದಲೆಲ್ಲ ಬಿಟ್ಟ ಅದನ್ನ. ಸಣ್ಣಂದಿರ್ತಾನ ಇಸ್ಬೇಟ ಆಡಿನಿ ಓಸಿ ಆಡಿನೇ ಮಾಡ್ಕೊಂತ ಹಾಳಾತದ. ಅವ್ ಇರ್ಲಿಯಪ್ಪ ನನ್ನ ಸಣ್ಣ ಮಗ ಸಣ್ಣ ಮಗ ಅಂತೆಲ್ಲ ರೊಕ್ಕ ಕೊಟ್ಟು ಅಂತ ಇಲ್ಲಿ ದೊಡ್ಡವಾದ್ಮೇಲೆ ಬ್ಯಾರೆ ಹಾಕಣ ಅಂತ ಅವಂಗ ಹೊಲ ಮನಿ ಕೊಟ್ಟ ಕ್ಯಾರ ಬ್ಯಾರೆ ಇಟ್ಟ ಅವನು. ಮತ್ ನನಗೂ ಪಾಲ್ ಬೇಕಪ್ಪ ನಾನ್ ನೋಡ ಅವನು ಅಂತೇಳಿ ನೀನು ಪಾಲ್ ತಗೊಂಡ್ಕ್ಯಾರ ಅವಂಗ ಕೊಟ್ಟೆ ಅವನು. ಅದನ್ನೂ ನಿಗರ್ ಬಡ್ದಿಟ್ಟ ಓಸಿ ಆಡಿ.
ಗೆರಿ ಕೊರ ತಗೊಂಡಾರ.
ಏ ನೀ ಮೋಸ ಬಾಯ್ ಎಲ್ಲಾ ಗೆರಿ ಕೊರ್ಕೊರ್ದ ತಗೊಂಡ್ರಿ ನೀವು. ತಗೊಂಡ್ಕ್ಯಾರ ಅದನ್ನೆಲ್ಲಾ ನಿಗರ್ ಬಡದ್ ಬಂದಾನು. ಮತ್ತೀಗ ನಾನು ಅಂತೇಳಿ ಬಂದೇರಿ ನೀವು. ಸಣ್ಣದಿರ್ತ ಮಕ್ಕಳು ಹೆಂಗ್ ಬೆಳೆಸ್ಬೇಕು ಗೊತ್ತಾಗಲ್ಲ ನನಗ. ಅವ್ ಮಾಡಿದ್ದ ಕರೆ ಮಾಡಿದ್ದ ಕರೆ ಅನ್ಕೊಂತ ಹೋದೆ. ನೀ ಏನ್ಲೇ ನಿನಗೊಂದ್ ಇಟ್ರ ಬುದ್ಧಿ ಐತಿ. ಆ ಒಸಿ ಆಡಿನ ಇಸ್ಬೆಟ್ ಆಡಿನ ಮಾಡ್ಕೊಂತ ಅಡ್ಡಾಡಿದಿ. ಈಗೆಲ್ಲ ನಿಗರ್ ಬಡದ್ಮ್ಯಾಲ ಅಣ್ಣನ ಕಾಲ್ ಮುರಿದೊಂದ್ ಓಡಿ ಬಂದಿರಿ. ನಡಕ್ ಒಂದಾರ್ನ ಬಂದ್ರಿ ಇಬ್ರು. ಏ ದುಮ್ಸ್ಯಾ ನಿಂದೇನ್ಲೇ ಏನೋ ಮಗನ ಸರಿಯಾಗೇ ಇಲ್ಲಿ ಮನ್ಯಾಗ ಇರುದಾದ್ರ ಇರ, ಇಲ್ಲಿಕಂದ್ರ ನಡಿ ಮನಿಗೆ, ನಿಮ್ ಮನಿಗೆ ಹೋಗ್ಬೇಡ.
ಆಯ್ತು ತಗೋ ಹೊಕ್ಕಣ.
ಅಕ್ಕಿಯ ಎಲ್ಲಿ ಅಕ್ಕಿಯ?
ಹಾ ಒಳಗ.
ಯವ್ವ
ಏ ನೀ ಏನ್ ನೋಡತ್ತಿದಿ? ಏ ನಡ್ರಿ ಎದ್ ಮನಿ ನಡ್ರಿ,
ಮರ್ಯಾದೆ ಬಾಳ್ ಚಂದ ಸಿಕ್ ನಡಿವ.
ನಡಿಯಪ್ಪ, ಮಗಕ್ ಮಂಗಳಾರತಿ ಐತಿ.
ನಡಿ ಎದ್ ನಡಿ ಮನಿಗೆ ಇಬ್ರು. ಏ ನಡಿ ಒಳಗ್ ಹೋಗೋಣ ಬಾ.